ಭಾರತದ ಸಂವಿಧಾನವು ಇಡೀ ಜಗತ್ತಿನ ಅತ್ಯುತ್ತಮ ಸಂವಿಧಾನವಾಗಿದ್ದು, ದೇಶದ ಪ್ರತಿಯೊಬ್ಬ ಪ್ರಜೆಯೂ ಘನತೆ ಮತ್ತು ಗೌರವದಿಂದ ಜೀವಿಸುವ ಅವಕಾಶವನ್ನು ನಮ್ಮ ಸಂವಿಧಾನ ನೀಡಿದ್ದು, ಈ ಕುರಿತು ಸಾರ್ವಜನಿಕರು ಅರಿವು ಹೊಂದುವುದು ಅವಶ್ಯಕ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಹೇಳಿದರು. ಕಾಪು ಲೈಟ್ ಹೌಸ್ ಬಳಿ ನಡೆದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ನೆರವೇರಿಸಿ ಅವರು ಮಾತನಾಡಿದರು.
ಸಂವಿಧಾನದ ಜಾಗೃತಿ ಜಾಥಾ ಜನರಲ್ಲಿ ಅರಿವಿನ ಕಹಳೆಯನ್ನು ಊದುತ್ತದೆ. ಸಮಾಜ ಮಾನವೀಯ ನೆಲೆಯಲ್ಲಿ ಬದುಕುತ್ತಾ ಪ್ರಜೆ, ಕರುಣೆ, ಸಮತೆ, ಮೈತ್ರಿ ಮತ್ತು ದಯೆಯನ್ನು ಪ್ರತಿಪಾದಿಸುತ್ತಾ ಏಳಿಗೆ ಹೊಂದಲಿ. ಸಂವಿಧಾನ ಎಂಬುದು ಜೀವ ಸಂಕುಲಗಳ ಬದುಕನ್ನು.
ಸಾಲಿಯಾನ್ರವರಿಂದ ಒಂದು ಗ್ಲಿಟ್ಟರ್ ಆರ್ಟ್ ಮುಖಾಂತರ ಈ ಭಾಗದಲ್ಲಿ ಒಂದು ಪೀಠಿಕೆಯನ್ನ, ಸಂವಿಧಾನದ ಪೀಠಿಕೆಯನ್ನ ಬರೀತಕ್ಕಂಥ 50 ಜನವರಿ 26ರಂದು ಈ ದೇಶದ ಮೂಲಭೂತ ಕಾನೂನನ್ನಾಗಿ ಅಂಗೀಕರಿಸಿ ಜಾರಿಗೆ ತಂದಿರುವಂತಹ ದಿನ.
ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈ ಸಂವಿಧಾನದ ಅರಿವನ್ನು ಪ್ರತಿಯೊಬ್ಬ ನಾಗರಿಕನಿಗೂ ಮುಟ್ಟಿಸಬೇಕು, ಪ್ರತಿಯೊಬ್ಬ ನಾಗರಿಕನು ಸಂವಿಧಾನದ ಬಗ್ಗೆ ತಿಳ್ಕೊಂಡಿರ್ಬೇಕು ಅನ್ನುವಂತಹ ಉದ್ದೇಶದಿಂದ ಈ ಸಂವಿಧಾನ ಜಾಗೃತಿ ಜಾಥಾವನ್ನು ಮಾಡಿರುವಂತದ್ದು. ನಾವು ಜಿಲ್ಲೆಯಾದ್ಯಂತ ಇದನ್ನು ಮಾಡಿಕೊಂಡು ಬಂದಿದ್ದೇವೆ ಇದುವರೆಗೆ. ಅದೇ ರೀತಿಯಲ್ಲಿ ಮುಂದೆ ಈ ತಿಂಗಳ 23ರಂದು ಈ ಸಂವಿಧಾನ ಜಾಗೃತಿ ಜಿಲ್ಲೆಯಲ್ಲಿ ಮುಕ್ತಾಯಗೊಂಡು 25ನೇ ತಾರೀಕು, ಫೆಬ್ರವರಿ 25ನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ರಾಜ್ಯ ಸರ್ಕಾರದ ವತಿಯಿಂದ ನಡೆಯಲಿದೆ. ಒಟ್ಟಾರೆಯಾಗಿ ನಮಗೆ ಇದುವರೆಗೆ ಅನೇಕ ಸಂಘಟನೆಗಳು, ಅದೇ ರೀತಿಯಲ್ಲಿ ಅನೇಕ ಮುಖಂಡರುಗಳು, ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಕೂಡ, ಅದೇ ರೀತಿಯಲ್ಲಿ ನಮ್ಮ ಜನಪ್ರತಿನಿಧಿಗಳು.